ಸೈಕಲ್ಲು ಮೋಟರ್ ಸೈಕಲ್ ಟ್ಯೂಬ್ ಆಗ್ತೈತಿ, ಇದೊಂದು ತೊಗಲಿನ ಟ್ಯೂಬ್ ಬಿಟ್ಟು ಇದಕ್ಕೆ ಒಂಬತ್ತು ರಂಧ್ರಗಳಿಟ್ಟು ಸಹಿತ ಪಂಚರ್ ಆಗಲಾರ್ದಾಗ ನೋಡಿಕೊಂಡವನದನಲ್ಲ, ಅವನ್ ಯಾರಿರಬಹುದು? ಕಾಗಿ ನೆಲೆಯಾದ ಕೇಶವರಾಯ ತಲ್ಲಣಿಸದಿರು ಕಂಡ್ಯ ತಾಳ ಮನವೇ, ಇದನ್ನು ನಡೆಸಿದವನೊಬ್ಬವನದಾನ ಅನ್ನೋದು ಮರಿಬೇಡ. ಒಂದು ಕ್ಷೇತ್ರ ಯಾವಾಗ ಪವಿತ್ರ ಕ್ಷೇತ್ರ ಅಂತ ಅನಿಸಿಕೊಳ್ಳುವ ಯೋಗ್ಯತೆ ಆ ಕ್ಷೇತ್ರಕ್ಕೆ ಬರ್ತದೆ. ಯಾವುದು ಪವಿತ್ರ ಕ್ಷೇತ್ರ? ನಮ್ಮ ಸಾಮಾನ್ಯರ ದೃಷ್ಟಿಯಲ್ಲಿ ನಾವು ಯಾವುದಕ್ಕೂ ಪೇ ಪವಿತ್ರ ಕ್ಷೇತ್ರ ಅಂತೀವಿ ಅಂದ್ರೆ, ಯಾವುದೋ ಒಂದು ಬೆಟ್ಟದ ತುದಿಗೆ ಯಾವುದಾದ್ರೂ ಒಂದು ಸ್ಥಳ ಇತ್ತು ಅಂದ್ರೆ ಅದಕ್ಕೆ ಪವಿತ್ರ ಕ್ಷೇತ್ರ. ಇಲ್ಲ ಯಾವುದೋ ನದಿಯ ದಂಡೆಯ ಮೇಲೆ ಇತ್ತು ಅಂದ್ರೆ ಅದಕ್ಕೆ ಪವಿತ್ರ ಕ್ಷೇತ್ರ ಅಂತೀವಿ. ಇಲ್ಲ ಬಹಳಷ್ಟು ಜನ ಸೇರುವ ಸ್ಥಳ ಇತ್ತು ಅಂದ್ರೆ ಅದಕ್ಕೆ ಪವಿತ್ರ ಕ್ಷೇತ್ರ ಅಂತೀವಿ. ಸುಮ್ಮನೆ ಒಂದು ಸಣ್ಣ ಚಿಂತನೆ, ಬೆಟ್ಟದ ತುದಿಯ ಮೇಲಿರುವ ಸ್ಥಳವೇ ಪವಿತ್ರ ಕ್ಷೇತ್ರ ಅನ್ನುವುದಾದರೆ ಎಲ್ಲೆಲ್ಲಿ ಬೆಟ್ಟದವ ಅವೆಲ್ಲ ಪವಿತ್ರ ಕ್ಷೇತ್ರಗಳಾಗಬೇಕಾಗಿತ್ತು, ಆಗಿಲ್ಲ. ನದಿಯ ದಂಡೆಯ ಮೇಲಿರುವುದಷ್ಟೇ ಪವಿತ್ರ ಕ್ಷೇತ್ರ ಅಂತ ಅನ್ನುವುದಾದರೆ ಎಲ್ಲೆಲ್ಲಿ ಎಷ್ಟು ನದಿಗಳಿರಿತಾವ ಆ ಊರುಗಳೆಲ್ಲ ಪವಿತ್ರ ಕ್ಷೇತ್ರಗಳಾಗಬೇಕಾಗಿತ್ತು, ಆಗಿಲ್ಲ. ಇಲ್ರಿ, ಬಹಳ ಜನ ಸೇರುವ ಸ್ಥಳಗಳಿಗೆ ಪವಿತ್ರ ಕ್ಷೇತ್ರ ಅನ್ನಬೇಕು ಅನ್ನುವುದಾದರೆ ಮತ್ತು railway station, bus stand, cinema ಟಾಕೀಸ್ಗಳೆಲ್ಲ ಪವಿತ್ರ ಕ್ಷೇತ್ರಗಳಾಗಬೇಕಾಗಿತ್ತು, ಆಗಿಲ್ಲ. ಹಾಗಾದ್ರೆ ಪವಿತ್ರ ಕ್ಷೇತ್ರ ಅಂತ ಯಾವುದಕ್ಕೆ ಕರಿಬೇಕಂದ್ರ ಗುಡ್ಡದ ತುದಿಯೂ ಪವಿತ್ರ ಕ್ಷೇತ್ರ ಅಲ್ಲ, ನದಿಯ ದಂಡೆಗಳಷ್ಟೇ ಪವಿತ್ರ ಕ್ಷೇತ್ರಗಳಲ್ಲ, ಬಹಳಷ್ಟು ಜನ ಸೇರುವ ಸ್ಥಳಗಳು ಸಹ ಪವಿತ್ರ ಸ್ಥಳಗಳಲ್ಲ. ಯಾವ ಸ್ಥಳ ಅದು ನಿಜವಾದ ಪವಿತ್ರ ಸ್ಥಳ ಅಂತ ಅನಿಸ್ಕೊಳ್ತೈತಿ ಅಂದ್ರ, ಯಾವ ಸ್ಥಳದಲ್ಲಿ ತಲ್ಲಣಗೊಂಡ ಮನಗಳಿಗೆ ಶಾಂತಿ ಸಮಾಧಾನದ ಸಂಸ್ಕಾರ ಸಿಗ್ತದಲ್ಲ, ಅದಕ್ಕೆ ಪವಿತ್ರ ಕ್ಷೇತ್ರ ಅನ್ನೋದು. ಯಾವ ಯಾವ ಸ್ಥಳದಲ್ಲಿ ತಲ್ಲಣದ ಮನಕ್ಕೆ ಸಂಸ್ಕಾರ ಕೊಡುವ ಕೆಲಸ ನಡೆದಿದೆ ಅದು ಪವಿತ್ರ ಕ್ಷೇತ್ರ. ಅಂಥ ಒಂದು ಪವಿತ್ರ ಕ್ಷೇತ್ರ, ಪವಿತ್ರ ಕಾರ್ಯದ ಈ ಶುಭ ಸಮಾರಂಭದಲ್ಲಿ ಪಾಲ್ಗೊಂಡು ವೇದಿಕೆಯ ಮೇಲಿರುವ ಎಲ್ಲ ಹಿರಿಯರಿಗೂ ತಮಗೂ ಶರಣು ಶರಣಾರ್ಥಿಗಳು. ಮನುಷ್ಯ ಮನುಷ್ಯ ಅಂದ್ರೆ ಏನು? ಎರಡು ಕೈ, ಎರಡು ಕಾಲು, ಎರಡು ಕಣ್ಣು, ಒನ್ ಬೈ ಟೂ ಮೂಗಿದ್ದ ಮಾತ್ರಕ್ಕೆ ನಾವ್ಯಾರು ಮನುಷ್ಯರನ್ನಿಸ್ಕೊಳ್ಳೋದಿಲ್ಲ. ಮನುಷ್ಯ ಅಂದ್ರೆ ಒಂದು ಹುಡುಕಾಟ. ಮನುಷ್ಯ ಅಂದ್ರೆ ಒಂದು ಅನ್ವೇಷಣೆ. Man is a quest, he is an eternal enquiry. ಮನುಷ್ಯ ಒಂದು ಅನಂತದ ಹುಡುಕಾಟ. ಅವ ಜ್ಞಾನಿಯೇ ಇರಲಿ, ವಿಜ್ಞಾನಿಯೇ ಇರಲಿ, ಆತ್ಮಜ್ಞಾನಿಯೇ ಇರಲಿ, ನಾಸ್ತಿಕನೇ ಇರಲಿ, ಆಸ್ತಿಕನೇ ಇರಲಿ, ಎಲ್ಲ ಮನುಷ್ಯರೊಳಗೊಂದು ಒಂದು ಹುಡುಕಾಟ ಇದೆ. ಯಾವುದರ ಹುಡುಕಾಟ ಇದೆ? ಈ ಈ ಈ ಬಯಲನ್ನು ಒಂದು ಕ್ಷಣ ನಾವು ಕಣ್ಣಾಡಿಸಿದರೆ ಸೂರ್ಯ, ಚಂದ್ರ, ನಕ್ಷತ್ರಗಳು, ಗ್ರಹ ತಾರೆಗಳು ತಿರುಗಕತ್ತವಲ್ಲ. ಇಷ್ಟು ತಿರುಗುದ್ರು ಸಹಿತ ಒಂದು ದಿವಸ ಇವು ಆಕ್ಸಿಡೆಂಟ್ ಆಗ್ಯಾವಂತ ನಾವು ಕೇಳಿಲ್ಲ. ಇದನ್ನ ಒಂದು ಇಷ್ಟು ಗ್ರಹ ತಾರೆಗಳನ್ನ ಆಕ್ಸಿಡೆಂಟ್ ಆಗ್ಲಾರ್ದಂಗ ಹಿಡಿದಿಟ್ಟವನಾರು? Who holds this existence together? ಯಾರು ಇದನ್ನ ಹಿಡಿದಿಟ್ಟವ ಅಂತ? ಯಾರು ಹಿಡಿದಿಟ್ಟಾನ ಇದ್ರಾಗ? ಈಗ ನಮಗ್ ಈ ಕರೆಂಟ್ ಐತಿ. ಕರೆಂಟ್ ಎಲ್ಲಿಂದ ಉತ್ಪತ್ತಿ ಆಗ್ತೈತಿ ಅಂದ್ರೆ ನೀರಿನೊಳಗಿಂದನ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗ್ತೈತಿ. ಆದ್ರ ನೀರು ಕುಡಿದ್ರೆ ನಮ್ಗೆ ಯಾರಿಗೆ ಕರೆಂಟ್ ಶಾಕ್ ಹೊಡೆದಿಲ್ಲ. ಅಂದ್ರ ನೀರಿನೊಳಗೆ ಅಗ್ನಿಯ ನಿರಿಸಿ ಸುಡದಂತಿರಿಸಿದವನು ಯಾರು? ಅಗ್ನಿ ಹುಟ್ಟಿದ್ದು ನೀರಾಗ ಹುಟ್ಟೈತಿ, ಆದ್ರೆ ನೀರು ಕುಡಿದ್ರೆ ಹೊಟ್ಟೆಗೆ ಶಾಂತ ಆಗತ್ತೆ ಹೊರತು ಸಂಕಟ ಮಾಡಂಗಿಲ್ಲಲ್ಲ. ಇದನ್ನು ಮಾಡಿದವನು ಯಾರು? ಎಲ್ಲೋ ಬೆಟ್ಟದೊಳಗ ಅಲ್ಲ, ಸುಮ್ಮನೆ ನಿನ್ನ ಮನೆಯ ಅಂಗಳದೊಳಗ ಒಂದು ತೆಂಗಿನ ಗಿಡ ಹಾಕಿ ನೀನು. ತೆಂಗಿನ ಗಿಡಕ್ಕೆ ನಾವೇನ್ ಯಾರು ಸಕ್ಕರೆ ನೀರು ಕಲಿಸಿ ಹಾಕಿಲ್ಲ. ನೀನು ತೆಂಗಿನ ಗಿಡಕ್ಕೆ ಹಾಕಿದ್ದು ನಿನ್ನ ಮನಿ ಬಚ್ಚಲ ನೀರ, ರಾಡಿ ನೀರು ಕೊಟ್ಟಿ. ಆದ್ರ ನೀ ಹಾಕಿದ್ದು ಬೇರಿಗೆ, ತಿಳಿ ನೀರು ಬಿಟ್ಟಿದ್ದ ಮ್ಯಾಲ. Who has lifted this without lift irrigation from ಕೆಳಗಿಂದ ಬೇರಿನಿಂದ ಮ್ಯಾಲ ಎತ್ತಿದವನು ಯಾರು? ನೀನು ಕೊಟ್ಟಿದ್ದು ರಾಡಿ ನೀರ, ಗಿಡ ಕೊಟ್ಟಿದ್ದು ನಿನಗೆ ತಿಳಿ ನೀರಲ್ಲ. ಈ ರಾಡಿ ನೀರನ್ನ ಸಿಹಿ ನೀರನ್ನಾಗಿ ಪರಿವರ್ತಿಸಿ ಕೊಟ್ಟವನಾರು ನಮಗೆಲ್ಲ? ಯಾವ ದಿವ್ಯ ಶಕ್ತಿ ನಮಗೆಲ್ಲ ಕೊಟ್ಟು? ಈಗ ಮಾವಿನ ಹಣ್ಣು ತಿಂತೀವಿ, ಇಲ್ಲಿ ಮಾವಿನ ಹಣ್ಣು ತೆಗೆದು ಒಗದಿವಿ ಕೆಳಗ್. ಮಾವಿನ ಹಣ್ಣು ಹಿಂಗ ನೆಲದಾಗ ಒಗದಿವಿ, ಮಾವಿನ ಹಣ್ಣ ಹಣ್ಣಿನಿಂದ ಒಂದು ಗೊಟ್ಟ, ಅದು ನಾವೇ ಚೀಪ್ ಒಗದಿದ್ದು. ಆ ಗೊಟ್ಟದಿಂದ ಒಂದು ಸಣ್ಣ ಸಸಿ ಬರ್ತೈತಿ. ಸಸಿ ಬಂದಿದ್ದೆಲ್ಲಿಂದ ಅಂದ್ರೆ ಮಣ್ಣಿನಿಂದ ಬಂದೈತಿ, ಹೌದಲ್ಲ? ಮಣ್ಣಿರ್ಲಾರ್ದೆ ಸಸಿ ಬರ್ಲಿಕ್ಕೆ ಸಾಧ್ಯತೆ?
ಸಸಿ ಬಂದಿದ್ದು ಮಣ್ಣಿನಿಂದ, ಗಿಡ ಆಗಿದ್ದು ಮಣ್ಣಿನಿಂದ, ಮುಂದೆ ಮರ ಆಗಿದ್ದು ಮಣ್ಣಿನಿಂದ, ಹೂವಾಗಿದ್ದು ಮಣ್ಣಿನಿಂದ, ಹಣ್ಣಾಗಿದ್ದು ಮಣ್ಣಿನಿಂದಾನೆ. ಆಶ್ಚರ್ಯ ಏನು ಅಂದ್ರ, ಗೊಟ್ಟವೂ ಮಣ್ಣೆ, ಸಸಿಯೂ ಮಣ್ಣೆ, ಗಿಡವೂ ಮಣ್ಣೆ, ಹೂವು ಮಣ್ಣೆ, ಹಣ್ಣು ಮಣ್ಣೆ. ಮಣ್ಣು ತಿಂದ್ರೆ ಹಣ್ಣು ತಿಂದಂಗ ಆಗೋದಿಲ್ಲ, ಆದ್ರೆ ಮಣ್ಣು ಬಿಟ್ರೆ ಹಣ್ಣೇ ಬರುವುದಿಲ್ಲ. ಇದನ್ನ ಮಾಡಿದವನ ಯಾರು? ಬೆಟ್ಟದ ತುದಿಯೊಳಗ ಹುಟ್ಟಿ ಅಲ್ಲಿ ಗಿಡ ಹಚ್ಚಾರಲ್ಲ, ಅದಕ್ಕೆ ಯಾರು ನೀರ್ ಹಾಕ್ಯಾರ? ಯಾರು ಅದಕ್ಕೇನು ಗ್ರಾಫ್ಟಿಂಗ್ ಮಾಡ್ಯಾರ? ಯಾರಾದ್ರೂ ಯಾರು ಯಾರು ಹಾರ್ಟಿಕಲ್ಚರಿಸ್ಟ್ ಯಾರದಾರಲ್ಲಿ? ನಿಸರ್ಗದೊಳಗ ನಡೆದಿದ್ದು ಹಾರ್ಟಿಕಲ್ಚರ್ ನಿಂದ ನಡೆದಿಲ್ಲ, ಹಾರ್ಟಿಕಲ್ಚರ್ ನಿಂದ ನಡೆಸಿದೊಬ್ಬವನ ಒಬ್ಬನದಾನಲ್ಲ ಇಲ್ಲಿ. ಯಾರು ಮಾಡ್ಯಾರ ಇದನ್ನು? ಪಶು ಪಕ್ಷಿ ಪ್ರಾಣಿಗಳಿಗೆ ಊರಾಗಲ್ಲ, ಬೆಂಗಳೂರಾಗಲ್ಲ, ಬೆಂಗಳೂರಾಗ ಹೊಟ್ಟೆ ಹಸಿರು ಸುಗ್ಗಿ ಬರ್ತೈತಿ, ಜೊಮೊಟೊ ಏನದ, ಆ ಜೊಮೊಟೊ ಯಾವ್ದಾರ ಮೋಟೋ ಇರ್ಲಿ, ತಿಂದ್ ತಿಂದ್ ಮೋಟಾಪನ್ ಅಂತ ಬಂದೈತ್ ನಮಗ ಅಷ್ಟೇ. ಅಂದ್ರೆ ಇಲ್ಲಿ ಸುಗ್ಗಿ, ಜೊಮೊಟೊ, ಖಾನಾವಳಿ, ರೆಸ್ಟೋರೆಂಟ್ಸ್ are there. ಎಲ್ಲೋ ಕಾಡಿನೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆ, ಪಶು ಪಕ್ಷಿಗಳಿಗೆ ಅವರಿದ್ದಲ್ಲಿ ಹೋಗಿ ಆಹಾರ ಕೊಟ್ಟ ಶಕ್ತಿ ಐತಲ್ಲ ಈ ಜಗತ್ತಿನೊಳಗ. ಅವನ ನಿಸರ್ಗದ ಭಕ್ತದ ಖಾನಾವಳಿ ಇಟ್ಟವ ಯಾರಿಲ್ಲ? ಯಾರೊಬ್ಬ ಇಟ್ಟನ ನಡ್ಸಕತ್ತಾನಲ್ಲ. ನಾನು ಒಂದು ತಾಸು ದುಡಿದು ದಣದಿನಪ್ಪ, ನನಗೆ ರೆಸ್ಟ್ ಬೇಕಂತ I go to bedroom. ನಾನು ಬೆಡ್ರೂಮಿಗೆ ಹೋಗ್ತೀನಿ. ಕೋಟಿ ಕೋಟಿ ವರ್ಷಗಳಿಂದ ಕೋಟಿ ಕೋಟಿ ಜೀವಗಳಿಗೆ ಅನ್ನ ಕೊಟ್ಟ ಭೂಮಿ ತಾಯಿ ನನಗೂ ದಣಿವಾಗಿದೆ ಅಂತ ಎಂದಾದ್ರೂ ಒಂದು ದಿವಸ ಅಂದಾಳ ಅನ್ನಿಸದ ಶಕ್ತಿ ಯಾವುದಿದು ದುಡ್ಯಾಕತ್ತೈತೆಲ್ಲ. ಯಾರಿದನ್ನೆಲ್ಲ ಮಾಡಿದವರು ಅಂದ್ರೆ ಇದು ಈ ಶಕ್ತಿ ಯಾವುದಿದು? ಯಾವ ಶಕ್ತಿಯಿಂದ ಈ ಜಗತ್ತು ನಡೀತಾ ಇದೆ ಅನ್ನುವ ಚಿಂತನೆ ಮನುಷ್ಯನಿಗೆ ಬೇಕಲ್ಲ. ನಾವು ಉಂಡಿದ್ದು ಅನ್ನ, ಉಂಡ ಫುಡ್ ನಮ್ಮ ದೇಹದೊಳಗೆ ಹೋಗಿ ಫುಡ್ ಬ್ಲಡ್ ಆಗಿ ಮಾಡಿದ್ದು ಯಾವ ಶಕ್ತಿ ಹೇಳಿ? ನಮ್ಮೊಳಗೆ ಬ್ಲಡ್ ಆಗೈತೆ. ಎಲ್ಲಾ ಕಾರ್ಖಾನೆಗಳದಾವ ಇಲ್ಲಿ ಜಗತ್ತಿನೊಳಗ, ಸಾಹೇಬರು ಕುಂತಾರ. ಆದ್ರ ಉಂಡ ಅನ್ನ ರಕ್ತ ಮಾಡುವ ಕಾರ್ಖಾನೆಗಳನ್ನ ಸ್ಥಾಪಿಸಿದವ್ರು ಯಾರಾದ್ರೂ ಅದಾರೇನು ಜಗತ್ತಿನೊಳಗ? ರಕ್ತ ಮಾಡುವ ಕಾರ್ಖಾನೆ ಐತೇನ್? ಇದನ್ನು ಮಾಡಿದವರು ಯಾರು ಹೇಳಿ? ಈಗ ನಾವು ಮೊಬೈಲ್ನಾಗ ಮಾತಾಡ್ತೀವಿ, ಇಲ್ಲಿ ಬರ್ಲಿಲ್ಲ ಅಂದ್ರೆ ಸ್ವಲ್ಪ ಹತಾಕ್ ಹೋಗ್ತೀವಿ. ಯಾಕೋ ಅಂದ್ರೆ ಟಾವರ್ ಬರುವಲ್ದಿಲ್ಲ ಅಂತೀವಿ.
ಆಶ್ಚರ್ಯ ಏನು ಅಂದ್ರ, ನೀ ನಿರ್ಮಿಸಿದ ಟವರ್ ಎಲ್ಲೋ ಒಂದು ಕಡೆ ಬರುವುದಿಲ್ಲ. ಅಂದ್ರೆ ಒಂದ್ ಕಡೆ ನಿನ್ನ ಮೊಬೈಲ್ ಬರ್ತೈತಿ, ಟವರ್ ಇಲ್ಲಾರ್ದಲ್ಲಿ ಬರುದಿಲ್ಲ. ಅಂದ್ರೆ ಟವರ್ ಇಲ್ಲಾರ್ದಲ್ಲಿ ನಿನ್ನ ಧ್ವನಿ ಕೇಳಿಲ್ಲ. ಎಲ್ಲಿ ಟವರ್ ಬರುದಿಲ್ಲಲ್ಲ ಅಲ್ಲಿ ಫ್ಲವರ್ ಅರಳುದು ಬಿಡಿಸ್ಯಾನೇನೊಬ್ಬ, ಅಲ್ಲಿ ಫ್ಲವರ್ ಅರಳುತ್ತೈತೆ ಇಲ್ಲ ಜಗತ್ತಿನೊಳಗೆ. ಇದನ್ನು ಮಾಡಿದವನಾರು? ಮನುಷ್ಯನ ಮನಸ್ಸಿಗೆ ತಲ್ಲಣ ಯಾಕೈತಿ ಅಂದ್ರ ಮರ್ತೀವಿ. ಏನು ಮರ್ತೀವಿ ಅಂದ್ರ ಇದನ್ನ ಮಾಡದವ್ರು ಯಾರು ಅನ್ನೋ ತಲೆಯಾಗಿಲ್ಲ. ಅದನ್ನ ತೆಗೆದು ಎಲ್ಲ ನಾನಾ ಮಾಡೀನಿ ಅಂತ ತಲೆಯಾಗ ತುಂಬಿದ್ದಕ್ಕಾಗಿ ತಲ್ಲಣ ಶುರು ಆಗೈತಿ ನಮಗಷ್ಟೆ. ಈ ತಲ್ಲಣ ಹೊರಗಿಲ್ಲ, ಈ ತಲ್ಲಣಗಳ ಇಲ್ಲಣ ನನ್ನ ಮನಸ್ಸಿನೊಳಗ ಐತಿದು ಅಷ್ಟೆ. ಮರ್ತೀವಿ ನಾವು ಯಾರು ಮಾಡ್ಯಾರ ಅಂತ ನಂಬಿ ಮರ್ತೀವಿ ಅಷ್ಟೇ. ಸುಮ್ಮನೆ ವಿಚಾರ ಮಾಡ್ಬೇಕಲ್ಲ ಮನುಷ್ಯ, ಯಾರು ಇದನ್ನ ಮಾಡಿದವರು? ಅಲ್ಲ, ನಿಮ್ದೊಂದು ಸೈಕಲ್ ಇರ್ತೈತಿ, ಸೈಕಲ್. ನೀವು ಸೈಕಲ್ ತಗೊಂಡು ಹೋಗ್ರಿ, ಅದಕ್ಕೊಂದು ಪಂಚರ್ ಆಗ್ತೈತಿ. ನಿಮ್ ಸೈಕಲ್ ಟ್ಯೂಬ್ ಪಂಚರ್ ಆತಂದ್ರ ಹೋಗಿ ನೀವು ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ಸೈಕಲ್ ಟ್ಯೂಬ್ ಪಂಚರ್ ತಿದ್ದಿಸಿ ಹಾಕಿಸ್ಕೊಂತೀರಿ. ಆಶ್ಚರ್ಯ ಏನಂದ್ರ, ಒಂದು ಟ್ಯೂಬಿಗೊಂದು ಸಣ್ಣ ಮುಳ್ಳು ನಟ್ರ ನಿಮ್ಮ cycle motor cycle tube puncture ಆಗ್ತೈತಿ. ಇದೊಂದು ತೊಗ.